ಸಂವಿಧಾನದ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ: ಕೋಲಾರ ದಲಿತ ಮುಖಂಡ ನಾರಾಯಣಸ್ವಾಮಿ. ಬಂಗಾರಪೇಟೆ ಪಟ್ಟಣದ ಡಾ. ಬಿ.ಆರ್. ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪತ್ರಿಕಾ ಹೇಳಿಕೆ ನೀಡಿದ ಭಾರತೀಯ ದಲಿತ ಸಂಘದ ಕೋಲಾರ ನಾರಾಯಣಸ್ವಾಮಿ, ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆ.ವಿ. ಗೌತಮ್ ಅವರಿಗೆ ನಮ್ಮ ಸಂಘಟನೆ ಮತ್ತು ದಲಿತ ಒಕ್ಕೂಟಗಳಿಂದ ಬೆಂಬಲಿಸಿ ಅತಿ ಹೆಚ್ಚಿನ ಮತ ನೀಡಲು ಮನವಿ ಮಾಡುತ್ತೇನೆ ಎಂದರು.
ಬಂಗಾರಪೇಟೆಯ ಕ್ಷೇತ್ರದ ಮತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇವತ್ತು
ಬಿಜೆಪಿ ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಿಸುವುದಾಗಿ ಹೇಳಿಕೆಯನ್ನು ನೀಡಿದ್ದಾರೆ.
ಜಿಲ್ಲೆ ವ್ಯಾಪ್ತಿಯಲ್ಲಿ ಲೋಕಸಭೆ ಎಲೆಕ್ಷನ್ನು ನಡೀತಾ ಇರೋದ್ರಿಂದ ಇಡೀ ರಾಷ್ಟ್ರದಲ್ಲಿ
ಆದ್ದರಿಂದ ದೇಶದ ಜನತೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಈ ಬಾರಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ರವರಿಗೆ ಮತ ನೀಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು.
ಲೋಕಸಭೆ ಎಲೆಕ್ಷನ್ ಅಂತಕ್ಕಂಥದ್ದು ಒಂದು ಚುನಾವಣೆಯ ಹಬ್ಬ.
ಈ ಸಂದರ್ಭದಲ್ಲಿ ಕೋಲಾರ ಸೌಕಾರ್ ಶಂಕರ್, ರಾಜ್ಯ ಮುಖಂಡರು ಗಾಂಧಿನಗರ ಮೂರ್ತಿ, ಹಿರಿಯ ಮುಖಂಡರು ಮುನಿಯಪ್ಪ, ಕರ್ನಾಟಕ ರಿಪಬ್ಲಿಕ್ ಸೇನಾ ಸಂಘಟನೆ ಚಿಕ್ಕನಾರಾಯಣ, ಅಂಬರೀಶ್, ಕೆ ವಿ ಶ್ರೀನಾಥ್ ಇನ್ನು ಇತರರು ಹಾಜರಿದ್ದರು.
ಇವತ್ತು ಈ ದಿನ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ವಿಚಾರ ಏನಂದರೆ, ಮಾನ್ಯ ಕೆ ಗೌತಮ್ ಅವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ಈ ಲೋಕಸಭಾ ಕ್ಷೇತ್ರದಲ್ಲಿ, ಅಂದರೆ ನಾವು ಇಲ್ಲಿರ್ತಕ್ಕಂಥ ಬಂಗಾರಪೇಟೆ ಕ್ಷೇತ್ರದಲ್ಲಿ ಎಲ್ಲರೂ ಮತಬಾಂಧವರು ಓಟನ್ನು ಕೊಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾಕೆ ಈ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ದೇಶ ಬಂದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಒಂದು ಅವಕಾಶವನ್ನು ಯಾರು ಈ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸ್ತಾರೋ ಅವರಿಗೆ ನಾವು ಮತ ಕೊಟ್ಟರೆ ಅವರು ನಮ್ಮ ಪರವಾಗಿ ನಿಲ್ಲುತ್ತಾರೆ. ವಿವಿಧತೆಯಲ್ಲಿ ಏಕತೆ. ಇವತ್ತು ನಮ್ಮ ದೇಶ ಇವತ್ತು ವಿವಿಧತೆಯಲ್ಲಿ ಏಕತೆಯನ್ನು ಇವತ್ತು ನಾವು ಕಾಣಬೇಕಂತ ಹೇಳಿದ್ರೆ, ಇವತ್ತು ಈ ದಿನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಬೇಕು. ಇವತ್ತು ತಾವೆಲ್ಲ ಗಮನಿಸ್ತಾ ಇರ್ತಕ್ಕಂಥದ್ದು ವಿಚಾರ ನೋಡ್ತಾ ಇದ್ದೀರಾ. ಇವತ್ತು ಈ ದೇಶನ ಕೇಸರೀಕರಣ ಮಾಡೋದಕ್ಕೆ ಹೊರಟಿರ್ತಕ್ಕಂಥ ಬೇಕು ಅಂದರೆ ಉದ್ಯಮಿಗಳ ಪರವಾಗಿ, ಬಲಿತ ಉದ್ಯಮಿಗಳ ಪರವಾಗಿದ್ದಾರೆ. ಇವತ್ತು ಕಾರ್ಪೊರೇಟರ್ ಕಂಪನಿಗಳನ್ನ ನಾವು ನೋಡ್ತಾ ಇದ್ದೀರಿ. ಆ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಇವತ್ತು ಲಕ್ಷಾಂತರ ಕೋಟಿಗಳನ್ನ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಇವತ್ತು ಸಬ್ಸಿಡಿ ಅಮೌಂಟಲ್ಲಿ ಕೊಟ್ಟು ಇವರು ಅದ್ರಲ್ಲಿ ಬರ್ತಕ್ಕಂಥ ಅಮೌಂಟ್ನ ತೆಗೆದು ಇವತ್ತು ರಾಜಕೀಯಕ್ಕೆ ಬಳಕೆ ಮಾಡ್ತಕ್ಕಂಥದ್ದು ನಾವೆಲ್ಲ ಇಲ್ಲಿ ಕಾಣ್ತಾ ಇದ್ದೀರಿ. ಆದ್ದರಿಂದ ಎಲ್ಲ ನನ್ನ ಆತ್ಮೀಯರು, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ನಾನು ಮಾಡತಕ್ಕಂಥದ್ದು ಆದೇಶನೂ ಅಲ್ಲ. ನಮ್ಮ ಈ ದಲಿತ ಜನಾಂಗ ಇವತ್ತು ಉಳಿವಿಗಾಗಿ ಇವತ್ತು ಸಂವಿಧಾನ ಉಳಿಸ್ಕೋಬೇಕು ಮತ್ತು ಸಂವಿಧಾನಕ್ಕೆ ಯಾವುದೇ ಅಪಕೀರ್ತಿಗಳು ಬರಬಾರ್ದು ಅಂತ ಹೇಳಿದ್ರೆ ಇವತ್ತು ನಾವು ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಚಲಾಯಿಸಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಮತಬಾಂಧವರಲ್ಲಿ ನಾನು ಇವತ್ತು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಈ ಸಂದರ್ಭದಲ್ಲಿ ಈ ಒಂದು ಪತ್ರಿಕೆ ಹೇಳಿಕೆಗೆ ಆಗಮಿಸಿದ್ದೇನೆ. ಈ ಪತ್ರಿಕೆ ಹೇಳಿಕೆ ಹಿನ್ನೆಲೆ ಏನಂತ ಹೇಳಿದ್ರೆ, 2024ರ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕಾಗಿ ಮತ್ತು ಗೆಲುವಿಗಾಗಿ ಯಾವ ಅಭ್ಯರ್ಥಿಯನ್ನು ಗೆಲ್ಲಿಸಿದರೆ ಈ ಒಂದು ಸಂವಿಧಾನ ಉಳಿಯುತ್ತೆ ಎಂಬ ಒಂದು ಸಂವಿಧಾನದ ಉಳಿವಿಗಾಗಿ ಈ ದಿವಸ ಭಾರತ ದೇಶಾದ್ಯಂತ ದಲಿತ ಸಂಘಟನೆಗಳು ಒಗ್ಗೂಡಿ ಅಲ್ಲಲ್ಲಿ ಮತ ಪ್ರಚಾರವನ್ನು ಮಾಡುವಂಥ ವಿಚಾರ. ಕಾಂಗ್ರೆಸ್ ಪಕ್ಷದಲ್ಲಿ ಆಗಿದ್ದೇನು, BJP ಸರ್ಕಾರ ಕೊಟ್ಟಿದ್ದೇನು ಅಂತದನ್ನು ನಾವು ಇವತ್ತು ಮನದಟ್ಟು ಮಾಡಿಕೊಂಡ್ರೆ, BJP ಸರ್ಕಾರವನ್ನು ನಾನು ತ್ಯಜಿಸ್ತಾ ಇಲ್ಲ, ಅದು ತೆಗಳ್ತಾನೂ ಇಲ್ಲ. ಕಾರಣ ಏನಂತ ಹೇಳಿದ್ರೆ, BJP ಸರ್ಕಾರದಲ್ಲಿ ಆಗಿರ್ತಕ್ಕಂತಹ ಅನ್ಯಾಯಗಳನ್ನು ನಾನು ಇವತ್ತು ದಿವಸ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನನ್ನ ವಾಚನ ಮೂಲಕ ನಾನು ನಿಮ್ಮನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ, BJP ಸರ್ಕಾರದಲ್ಲಿ ಏನೇನು ಆಗಬಾರ್ದು ಅದೆಲ್ಲ ಆಗಿದೆ. ನಾವು ಏನೇನು ಅನುಭವಿಸ್ಬೇಕು ಅದನ್ನೆಲ್ಲ ಅನುಭವಿಸಿದ್ವಿ. ಅದರಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲೇ ಸ್ವಲ್ಪ ಆಗಿದೆ. ಕಾಂಗ್ರೆಸ್ ಸರ್ಕಾರನೂ ಏನು ಮಾಡಬೇಕಿಲ್ಲ. ಅಂಬೇಡ್ಕರ್ಗೆ ಅಪಮಾನ ಆಗಿರ್ತಕ್ಕಂಥದ್ದು ಕೂಡ ಕಾಂಗ್ರೆಸ್ ಸರ್ಕಾರದಲ್ಲೇ. ಆದರೆ ಸಂವಿಧಾನವನ್ನು ಉಳಿವಿಗಾಗಿ ಸಂವಿಧಾನವನ್ನು ಬದಲಾವಣೆ ಮಾಡುತ್ತೇವೆ ಎನ್ನುವಂಥ ಒಂದು ನಿಟ್ಟಿನಲ್ಲಿ ಅವರು ಸ್ಪಷ್ಟೀಕರಣಗಳನ್ನು ನಾವು ಈ ಬಾರಿ 2024ರಲ್ಲಿ BJP ಬಹುಮತ ಗಳಿಸಿದ್ದೇ ಆದಲ್ಲಿ ಸಂವಿಧಾನವನ್ನು ನಾವು ಬದಲಾವಣೆ ಮಾಡುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವಿಲ್ಲ, ಸಂಶಯವಿಲ್ಲ ಎನ್ನುವಂಥ ಕಾರಣದಿಂದಾಗಿ ಇವತ್ತು ದಿವಸ BJPಯನ್ನು ನಾವು ಸೋಲಿಸಲಿಕ್ಕೆ ನಾವು ಇವತ್ತು ದಿವಸ ಪ್ರಯತ್ನ.